ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಸಂಡೇ ಸ್ಪೆಷಲ್ ಅಡುಗೆಗೆ ಸ್ವಾಗತ. ಏನಪ್ಪ ಇದು, ಏನೋ ಕಾಳು ಪಲ್ಯ ತೋರಿಸಿ ಸ್ಪೆಷಲ್ ರೆಸಿಪಿ ಅಂತಿದ್ದಾರೆ ಅನ್ಕೋತಿದ್ದೀರಾ? ಇದು ನಮ್ಮ ಮಂಡ್ಯ ಮೈಸೂರು ಸೈಡ್ ಫೇಮಸ್ ಸಾಂಬಾರು ಅಂತ ಹೇಳ್ಬೋದು. ಹಳ್ಳಿಲಂತೂ ಈ ಸಾಂಬಾರು ಕಾಮನ್ ಇರುತ್ತೆ ನೋಡಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸೊ ಯಾವುದೇ ನ್ಯೂ ವೀಡಿಯೋಸ್ ಬಂದ್ರೂ ಮಿಸ್ ಆಗಲ್ಲ, ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ತಗ್ನಿಕಾಳು, ಅಲಸಂದೆ ಕಾಳು ಮತ್ತು ತೊಗರಿಬೇಳೆ, ಜೊತೆಗೆ ಒಂದು ಹದಿನೈದು ಮೆಣಸಿನ್ಕಾಯಿ, ಆಮೇಲೆ ಸೊಪ್ಪು, ಎಲ್ಲ ಥರ ಸೊಪ್ಪು ಹಾಕ್ಬೋದು. ಕೀರೆ, ಕಿರ್ಕಿರೆ, ದಂಟು, ಸಬ್ಸಿಗೆ ಸೊಪ್ಪು. ಫಸ್ಟು ನೀರು ಕುದಿಯೋಕ್ಕಿಡಿ, ಅದಕ್ಕೆ ಬೇಳೆ ಹಾಕಿ ಬೇಳೆ ಹಾಕಿ ಜೊತೆಗೆ ಅಲಸಂದೆ ಕಾಳು ತೆಗೆದಿಟ್ಕೊಂಡಿದ್ರಲ್ಲ ತೊಳ್ಕೊಂಡು, ಬೇಳೆ ಕೂಡ ತೊಳ್ಕೊಳ್ಳಿ, ಇದು ಕೂಡ ತೊಳ್ಕೊಂಡು ತೊಳೆದಿರೋ ಕಾಳು ಹಾಕಿ. ಅದಾದಮೇಲೆ ಕುದಿ ಬಂದಮೇಲೆ ಮೆಣಸಿನ್ಕಾಯಿ ಹಾಕಿ ಮೂರೂ ಮಿಕ್ಸ್ ಮಾಡಿ. ಆಮೇಲೆ ಒಂದು ಟೊಮೊಟೊ ಹಾಕಿ ಈ ಥರ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರು ವಿಷಲ್ ಕೂಗಿಸಿ. ಇದರೊಳಗಿರೋ ಮೆಣಸಿಕಾಯಿನ, ಬೆಂದಿರೋ ಮೆಣಸಿಕಾಯಿ ಇರುತ್ತಲ್ಲ, ಅದನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಅದು ಮತ್ತು ಟೊಮೊಟೊನ ಸಪ್ರೇಟಾಗಿ ಎತ್ತಿಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ತೊಳೆದಿರೋ ಸೊಪ್ಪಿರುತ್ತಲ್ಲ, ಆ ಸೊಪ್ಪನ್ನ ಆ ಸಾಂಬಾರಿಗೆ ಸೇರಿಸ್ಕೊಳ್ಳಿ. ನೀರಿಗೆ ಈ ಥರ ಸೇರಿಸ್ಕೊಂಡು ಮಿಕ್ಸ್ ಕೊಡಿ. ಅದಕ್ಕೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಕಾಳು ಮತ್ತು ಬೇಳೆ ಮತ್ತು ಸೊಪ್ಪು ಈ ಥರ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಹಿಡಿಯೋಷ್ಟು ಉಪ್ಪು ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ಳಿ, ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಸೊಪ್ಪೆಲ್ಲ ಬೆಂದಮೇಲೆ ಸ್ವಲ್ಪ ನೀರು ಕಡಿಮೆ ಆಗುತ್ತೆ. ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ತೆಗೆದಿಟ್ಟಿರೋ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ತೊಳೆದಿಟ್ಟಿರೋ ಹುಣಸೆಹಣ್ಣು, ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಕಾಳುಮೆಣಸು, ಜೀರಿಗೆ, ಇಷ್ಟೂ ಒಂದು ಕಡೆ ಎತ್ತಿಕೊಳ್ಳಿ. ಇದನ್ನು ಒಂದೊಂದಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬನ್ನಿ. ಏನೇನು ಹೇಳ್ದೆ ಐಟಮ್ಸು ಎಲ್ಲನೂ ಒಂದೊಂದಾಗಿ ಹಾಕ್ಕೊಂಡು ಬನ್ನಿ. ತೋರಿಸ್ತಾ ಇದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಹುಣಸೆಹಣ್ಣು, ಕಾಯಿ ತುರಿ, ಕಾಳುಮೆಣಸು, ಜೀರಿಗೆ, ಉಪ್ಪು. ಉಪ್ಪು ಖಾರ ಉಪ್ಪು ಬರಬೇಕಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆವಾಗ ಗಟ್ಟಿಯಾಗಿ ಈ ಥರ ಪೇಸ್ಟ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಟೊಮೊಟೊ ಎತ್ಕೊಂಡಿದ್ವಲ್ಲ, ಆ ಟೊಮೊಟೊನ ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಟೊಮೊಟೊ ಪೇಸ್ಟ್ ರೆಡಿ ಆಗಿದೆ. ನೆಕ್ಸ್ಟ್ ಇದೇನು ಮಾಡೋದು ಹೇಳ್ತೀನಿ. ಇವಾಗ ಸಾರು ರೆಡಿ ಆಗಿದೆಯಾ ನೋಡ್ಕೊಳ್ಳಿ. ಈ ಸಾಂಬಾರಿಗೆ ಆ ಟೊಮೊಟೊ ಎತ್ತಿಕೊಂಡಿರೋ ಟೊಮೊಟೊ ಪೇಸ್ಟ್ನ ಹಾಕಬೇಕು. ಕುದೀತಾ ಇದೆ ನೋಡಿ. ಟೊಮೊಟೊ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳಿ.
ನೀರು ಕಡಿಮೆ ಆಯಿತು ಅನಿಸ್ತು, ಅದಕ್ಕೆ ಎಕ್ಸ್ಟ್ರಾ ಹಾಕ್ಕೊಂಡ್ವಿ. ಮತ್ತು ಕುದಿ ಬರಲಿ, ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಟ್ಕೊಳ್ಳಿ. ಇವಾಗ ಸೊಪ್ಪು ಕಾಳನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ಫಿಲ್ಟರ್ ಜಾಲರಿಲಿ ಸಪ್ರೇಟಾಗಿ ಮಾಡ್ಕೊಳ್ಳಿ. ಆವಾಗ ನೀರು ಸಪ್ರೇಟ್ ಆಗುತ್ತೆ, ಸೊಪ್ಪು ಕಾಳು ಸಪ್ರೇಟ್ ಬರುತ್ತೆ. ಸ್ವಲ್ಪ ಆರಕ್ಕಿಡಿ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಷ್ಟೊತ್ತಿಗೆ. ಒಗ್ಗರಣೆಗೆ ಈರುಳ್ಳಿ, ಒಂದು ಈರುಳ್ಳಿ ತೊಗೊಳ್ಳಿ, ಕಾಯಿ ತುರಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು. ಒಗ್ಗರಣೆನೇ ರುಚಿಯಾಗಿ ಬರುವಂಥದ್ದು. ನೆಕ್ಸ್ಟ್ ಈಗ ಫಿಲ್ಟರ್ ಮಾಡಿರೋ ಸೊಪ್ಪು ಕಾಳನ್ನ ಎತ್ತಿಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆಗೆ ಈರುಳ್ಳಿ ಸೇಮ್ ನಾವು ಯಾವಾಗಲೂ ಒಗ್ಗರಣೆಗೆ ಹೆಂಗೆ ಕೊಟ್ಕೋತೀವಿ ಹಂಗೆ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಈ ಥರ ತಿರುಗಿಸ್ತಾ ಇರಿ. ನೆಕ್ಸ್ಟ್ ಮೆಣಸಿಕಾಯಿ ಅದನ್ನು ತಿರುಗಿಸ್ಕೊಳ್ಳಿ ಹಿಂಗೆ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ, ಈ ಥರ ತಿರುಗಿಸ್ಕೊಳ್ಳಿ. ಇದಕ್ಕೆ ಸೊಪ್ಪು ಕಾಳು ಪಲ್ಯ ಎತ್ತಿಕೊಂಡಿದ್ವಲ್ಲ ಸೊಪ್ಪು ಕಾಳು, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಫುಲ್ ಆಗಿಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಚೆಕ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ ಎಷ್ಟು ಸೂಪರಾಗಿದೆ. ಈ ಮೂರು ಕಾಂಬಿನೇಷನಲ್ಲಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ, ಮಜಾ ಬರುತ್ತೆ. ಎಷ್ಟೋ ಜನ ಅನ್ಕೋತಾರೆ ಕರ್ನಾಟಕ ಸಾಂಬಾರು ಸ್ಪೈಸಿ ಇಲ್ಲ, ಸ್ವೀಟ್ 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 ಅಂತ. ಅವ್ರಿಗೆ ಇದು ತಿನ್ನಿಸ್ಬಿಟ್ರಂತೂ ಅಬ್ಬಾ ಇಷ್ಟು ಸ್ಪೈಸಿ ಇರುತ್ತಾ, ಇಷ್ಟು ಸೂಪರಾಗಿರುತ್ತಾ ಅಂತ ಹೇಳ್ತಾರೆ. ನಾನು ಕನ್ನಡಿಗಸ್, ನನ್ನ ಫ್ರೆಂಡ್ಸ್ ಎಲ್ಲ ಅವ್ರು ಹೇಳೋದು ಬೆಂಗಳೂರು ಬೆಂಗಳೂರು ಸಾಂಬಾರು ಸ್ವಲ್ಪ ಸ್ವೀಟ್ ಇರ್ಬೋದು, ಅದು ಬೇರೆಯವ್ರು ಬಂದು ತಿಂತಾರೆ ಅನ್ನೋ ಒಂದೇ ಕಾರಣಕ್ಕೆ. ಆದರೆ ನಾವು ಈ ಥರ ಮನೇಲಿ ಮಾಡ್ಕೊಳೋ ಸಾಂಬಾರು ಯಾವತ್ತೂ ಸ್ವೀಟ್ ಬರಲ್ಲ, ಸೂಪರ್ ಟೇಸ್ಟಿಯಾಗಿರುತ್ತೆ. ಖಾರ ತಿಂತಾಯಿದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ. ನಾನು ಯೂಶ್ವಲಾಗಿ ಎಷ್ಟೇ ಕಷ್ಟವಾಗಿದ್ರೂ ಅಷ್ಟು ಈಸಿಯಾಗಿ ಮಾಡೋ ಥರ ತೋರಿಸ್ತಾ ಇದ್ದೀನಿ. Because ನನಗೆ ಗೊತ್ತು ಟೈಮ್ ಎಷ್ಟು ಪ್ರೀಷಿಯಸ್ ಅಂತ. ಅದಕ್ಕೋಸ್ಕರನಾದ್ರು ನನಗೊಂದು ಲೈಕ್ ಕೊಟ್ಟು, ಕಮೆಂಟ್ ಕೊಡಿ, ಜೊತೆಗೆ ಶೇರ್ ಮಾಡಿ, ಮತ್ತು ನನಗೆ ಮೋಟಿವೇಶನ್ ಸಿಗುತ್ತೆ. ಇದೇ ಥರ ತುಂಬ ಸುಲಭವಾಗಿ ಮಾಡುವಂಥ ಐಟಮ್ಸ್ ತೊಗೊಂಡು ಬರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.